ಮೊದಲನೇದಾಗಿ ನನಗೆ ಈ ಜವಾಬ್ದಾರಿಯನ್ನು ಕೊಟ್ಟ ನಮ್ಮ ಶಾಸಕರು, ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಸಚಿವರಾದ KH ಮುನಿಯಪ್ಪನವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ನಾನು ಒಬ್ಬ ತೂಬಗೆರೆ ಬ್ಲಾಕ್ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ನನ್ನನ್ನು ನನ್ನ ಕಾರ್ಯವೈಖರಿಯನ್ನು ನೋಡಿ ತೂಬಗೆರೆ ಬ್ಲಾಕ್ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಹಾಗೆ ಹಿಂದೆ ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ರಂಗಪ್ಪನವರು ಚೆನ್ನಾಗಿ ಕೆಲಸ ಮಾಡಿದರು.
ಹೌದು.
ಅವ್ರಿಗೆ ಘಾಟಿ ಪ್ರಾಧಿಕಾರಕ್ಕೆ ಸದಸ್ಯರನ್ನಾಗಿ ಮಾಡಿದ್ರು. ಅವರ ಸ್ಥಾನವನ್ನು ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ್ದಕ್ಕೆ ಮೊದಲನೇದಾಗಿ ನಮ್ಮ KH ಮುನಿಯಪ್ಪನವ್ರಿಗೆ, ನಮ್ಮ ಬ್ಲಾಕ್ನ ಎಲ್ಲ ಹಿರಿಯ ಮುಖಂಡರಿಗೆ, ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ನಿಮಗೆ ದೊಡ್ಡ ಸವಾಲಿದೆ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತದೆ ಮುಂದೆ.
ಮುಂದಿನ ದಿನಗಳಲ್ಲಿ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆ ಇದೆ. ಈಗಾಗಲೇ ನಾವು ನಮ್ಮ ಶಾಸಕರು ನಮ್ಮ ತಾಲೂಕಿನಾದ್ಯಂತ ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ನಮ್ಮ ಕರ್ನಾಟಕ ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಟ್ಟಿದೆ. ನಮ್ಮ ಎಲ್ಲ ಸದೃಢವಾದಂಥ ನಮ್ಮ ಕಾರ್ಯಕರ್ತರು, ಮುಖಂಡರು ಈ ಹೋಬಳಿಯಲ್ಲಿ, ಈ ಬ್ಲಾಕಲ್ಲಿದ್ದೀವಿ. ಎಲ್ಲರೂ ಮನೆ ಮನೆಗಳು ತರಲಿ. ಆಮೇಲೆ ನಾನು ಬ್ಲಾಕ್ ಅಧ್ಯಕ್ಷನಾಗಿ ಈಗ ನನಗೆ 58 ಬೂತ್ಗಳು ಬರುತ್ತೆ.
ಹೌದು.
ಎಲ್ಲ ಬೂತ್ಗೋಗಿ ನಾನು ಮೊದಲನೇದಾಗಿ ಬೂತ್ನ ಸಂಘಟನೆ ಮಾಡಿ ಬೂತ್ನಲ್ಲಿ ಜವಾಬ್ದಾರಿ ಕೊಟ್ಟು ಅಲ್ಲಿ ನಾಯಕರನ್ನಾಗಿ ಮುಖಂಡರನ್ನು ಹುಟ್ಟಾಕಿ ನನ್ನ ಕೆಲಸವನ್ನು ಶುರು ಮಾಡ್ತೀನಿ.
ಅಂದರೆ ಪಕ್ಷ ಸಂಘಟನೆ ನೀವು ಯಾವ ರೀತಿ ಕಟ್ತೀರಾ ಅಂತ ಸರ್?
ನನ್ನ ಪಕ್ಷ ಯಾವಾಗೂ ಅಷ್ಟೇ, ನನ್ನ ಪಕ್ಷ ಸಂಘಟನೆಗೆ ಒತ್ತು ಕೊಡ್ತೀನಿ ವಿನಃ ಬೇರೆ ಏನೂ ಇಲ್ಲ. ಹಾಗೂ ನಮ್ಮ ಶಾಸಕರಿದ್ದಾರೆ, ಮಂತ್ರಿಗಳಿದ್ದಾರೆ. ನಮ್ಮ ನಾಯಕರಿಗೆ, ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗೆ, ನಮ್ಮ ಬ್ಲಾಕ್ನ ಜನಗಳಿಗೆ ಏನು ಕೆಲಸ ಬೇಕೋ ಅದು ಮಾಡೋದಕ್ಕೆ ನಾನು ಆ ನಿಟ್ಟಿನಲ್ಲಿ ಗಮನಿಸ್ತೀನಿ.